ಸರ್ ಈಗ ನಿವೃತ್ತ ನ್ಯಾಯಮೂರ್ತಿ ದೇಸಾಯಿ ಅವರು ವರದಿ ನೋಡಿದ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೇಜ್ಗಳನ್ನು ಹಾಕಿ ಅದ್ರ ಮಾಲ್ಕನ್ನ ಮಾಡಿ ಕಿಡಿಯನ್ನು ಕರೆದಿ ಸರ್ ಸರ್ ಪಿ ಎನ್ ದೇಸಾಯ ಅವರೊಬ್ಬ ನ್ಯಾಯಾಧೀಶರು ನ್ಯಾಯಮೂರ್ತಿಗಳು ಅವ್ರ ಬಗ್ಗೆ ನಮ್ಗೆ ಅನುಮಾನ ಇತ್ತು ಒಂದನೇ ಒಂದೇ ಆರೋಪಿ ಸಿದ್ದರಾಮಯ್ಯರು ನೇಮಕ ಮಾಡಿದಂಥ ಪಿ ಎನ್ ದೇಸಾಯಿ ಪೈಸ ಅವರು ಒಂದು ಸುಳ್ಳು ವರದಿ ಕೊಡ್ಬೋದು ಅಂತ ಅನುಮಾನ ಇತ್ತು ಆದರೂ ಕೂಡ ಅವರು ತಮ್ಮ ಒಂದು ಸ್ಥಾನಕ್ಕೆ ಒಂದು ಗೌರವ ಕೊಡೋ ನಿಟ್ಟಿನಲ್ಲಿ ಸತ್ಯಾಂಶ ಕೊಡಿದಂಥ ವರದಿ ಒಂದು ಸಣ್ಣ ನಿರೀಕ್ಷೆ ಇತ್ತು ಆದರೆ ಆ ನಿರೀಕ್ಷೆ ವಿರುದ್ಧವಾಗಿ ಅವರು ಕೂಡ ಒಂದು ಗೊಂದಲಕಾರಿಯಾದಂಥ ಮತ್ತು ಸುಗಮ ಕೊಡಿದಂಥ ವರದಿಯನ್ನು ನೀಡಿದ್ದಾರೆ ಅದರಿಂದ ನನಗೆ ತುಂಬ ಭಾಳ ನೋವಾಯಿತು ಸೊ ಯಾಕೆ ಅಂತೇಳಿ ಅವರು ಒಂದು ಕಡೆ ಅವ್ರು ಬಾವರೇ ಬರೀತಾರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಿಯಮಾವಳಿ ಪ್ರಕಾರ ಏನು ವಿರುದ್ಧವಾಗಿ ನಿವೇಶನ ಹಂಚಿಕೆ ಮಾಡಿ ಕಂಡು ಬಂದಿ ಸ್ಪಷ್ಟ ಬರೀತಾರೆ ಆದರೆ ಸಿದ್ದರಾಮಯ್ಯ ಕುಟುಂಬಕ್ಕೆ ಸಂಬಂಧಪಟ್ಟಾಗಿ ಬಂದಾಗ ಹದಿನೈದ ನಿವೇಶನ ಕೊಟ್ಟಿರೋದು ಕಾನೂನು ಬಾಯಿಲ್ಲ ಅಂತ ಹೇಳಿದಾರೆ ಇದೆಲ್ಲ ನೋಡೋದು ಸ್ಪಷ್ಟ ಗೊತ್ತಾಗುತ್ತೆ ಅವರು ಸುಳ್ಳು ವರದಿ ಕೊಟ್ಟಾರಂಥೇಳಿ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶ ಏನಂದರೆ ಇದು ತುಂಬ ಅಗಾಧವಾದಂಥ ಪ್ರಕರಣ ಆಗಿರೋದ್ರಿಂದ ಸೊ ನಾನು ಕೇವಲ ಸಣ್ಣ ವಿಚಾರ ಮಾತ್ರ ಹೇಳಿದ್ದೀನಿ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿದ್ರೆ ಪರಿಣಿತರಾದಂಥ ತಾಂತ್ರಿಕ ಸಮಿತಿ ಒಂದು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಅವನ ಮೂಲಕ ಒಂದು ವರದಿ ತಗೊಂಡು ಕ್ರಮ ತಗೊಳ್ಕೊಂಡು ಸ್ಪಷ್ಟವಾಗಿ ಬರೀತಾರೆ ಮತ್ತು ಅವನು ಇನ್ನೊಂದು ಕಡೆ ಬರೀತಾರೆ ನಿವೇಶನ ಹಂಚಿಕೆ ಮಾಡೋ ಕಾನೂನು ಅಂತ ಬರೀತಾರೆ ಮತ್ತು ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಕ್ರಮ ನಿವೇಶ ಹಂಚಿಕೆ ಕಂಡು ಬರೀತಾರೆ ಇದೆಲ್ಲ ಬರೀತಾರೆ ಕೊನೆಗೆ ಸಿದ್ದರಾಮಯ್ಯ ವಿಚಾರಕ್ಕೆ ಬಂದಾಗ ಅವ್ರ ಕುಟುಂಬಕ್ಕೆ ಗಿಡದ ನಿವೇಶನ ಕಾನೂನು ಅಂತ ಬರೀತಾರೆ ಇದು ಬೈರಲ್ಲ ಅಂತ ಕಾನೂನು ಬೈರಲ್ಲ ಅಂಥೇಳಿ ಆದರೆ ಇಲ್ಲಿ ಅವರಲ್ಲೇ ಗೊಂದಲ ಇರೋವಂಥದ್ದು ಮತ್ತು ಅವರೇ ತ ಸ್ವತಃ ತಮಗೆ ಈ ವಿಚಾರ ಸಂಬಂಧಪಟ್ಟಾಗೆ ಒಂದು ಸಮಗ್ರ ತನಿಖೆ ಮಾಡಿ ವರದಿಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕೂಡ ಸ್ಪಷ್ಟವಾಗಿ ತಿಳಿಸಿದಾರೆ ಅವರಿಗೆ ಆ ಒಂದು ಪರಿಣಿತಿ ಅಥವಾ ಸಾಧ್ಯತೆ ಇಲ್ಲದಾಗ ಅವ್ರು ಸರ್ಕಾರ ಗಮನಕ್ಕೆ ತಂದು ತಾಂತ್ರಿಕ ಸಮಿತಿಯಿಂದ ಒಂದು ತಜ್ಞರ ಕೊಡೋದ ತಾಂತ್ರಿಕ ಸಮಿತಿ ರಚನೆ ಮಾಡಬೇಕಂತ ಒಂದು ಮ ವರದಿಯನ್ನು ಕೊಡಬೇಕಾಗಿದೆ ಹೊರತು ಇದು ಕಾನೂನು ಬಾಹಿರ ಇದು ಕಾನೂನು ಬಾಹಿರಲ್ಲ ಅಂತೇಳಿ ಸ್ಪಷ್ಟವಾಗಿ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಬಹುದಾಗಿತ್ತು ಅನ್ನೋದು ನನ್ನ ಒಂದು ಅಭಿಪ್ರಾಯ ಕಡೆ ದೇಶ ಕೂಡಿದ್ದಾರೆ ಅಂತ ಹೌದು ಸ್ಪಷ್ಟ ಗೊತ್ತಾಗದೆ ಅವರು ಅದೇ ಅಂಶಗಳನ್ನು ಕಂಡು ಬಂದಾಗ ಅವರು ಒಂದೊಂದು ಕಡೆ ಒಂದೊಂದು ರೀತಿ ಹೇಳಿರೋಂಥದ್ದೆಲ್ಲ ಗಮನಿಸಿದಾಗ ಸೊ ಇವರು ಕೂಡ ಒಂದೇ ಆರ್ ಆದಂಥ ಮತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಪ್ರಭಾವ ಒಳಗಾಗಿ ಈ ಥರ ಜನರಿಗೆ ಒಂದು ವಂಚನೆ ಮಾಡೋ ರೀತಿಯಲ್ಲಿ ಗೊಂದಲಕಾರಿಯಾದ ಮತ್ತು ಸುಳಿನ ಕೊಡೆಯಿಂದ ವರದಿಯನ್ನು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈಗ ತಮ್ಮ ಈಗಾಗಲೇ ಹೋರಾಟ ಮಾಡ್ತಾ ಸರ್ ಮುಂದಿನ ಹೋರಾಟ ಹೇಗಿರುತ್ತೆ ಅಂತ ಈ ವರದಿಗೂ ನನ್ನ ಹೋರಾಟಕ್ಕೂ ಯಾವುದೇ ಸಂಬಂಧ ಇಲ್ಲ ಯಾಕಂದರೆ ಅದು ಸರ್ಕಾರ ತಾನು ರಚನೆ ಮಾಡಿ ಕೆಲವ್ರನ್ನ ಕಾಪಾಡ್ಕೊಳ್ಳೋಸ್ಕರ ಪಡ್ತಕ್ಕಂಥ ವರದಿ ಸೊ ಈ ವರದಿ ನನ್ನ ಒಂದು ಹೋರಾಟಕ್ಕೆ ಯಾವುದೇ ರೀತಿಯ ಬಾಧಕ ಆಗೋಲ್ಲ ಹಾಗಾಗಿ ನನ್ನ ಹೋರಾಟ ಮುಂದುವರಿಯುತ್ತೆ ಸೊ ನಾನು ಈಗಾಗಲೇ ಹೇಳಿದಂತೆ ಏನು ಭ್ರಷ್ಟಾಚಾರ ನಡೆಸಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಐವತ್ತು ಪದದಲ್ಲಿ ನಿವೇಶನ ಪಡೆದರೆ ಅವರೆಲ್ಲರ ವಿರುದ್ಧ ಆರೋಪ ಸಾಬೀತುಪಡಿಸಿ ಅವರಿಗೆಲ್ಲ ಶಿಕ್ಷೆ ಕೊಡಿಸುವಂಥ ಖಚಿತ ಕೋರ್ಟಲ್ಲಿ ತನಿಖೆ ಮುಂದುವರೆ ತನಿಖೆ ಮಾಡ್ತಿದ್ದೆ ಅಂತೇಳಿ ಏನು ಲೋಕಾಯುಕ್ತ ಅಧಿಕಾರಿ ಹೇಳ್ತಾರೆ ಅವರು ಮಾನ್ಯ ನ್ಯಾಯಾಲಯಕ್ಕೆ ಸ್ಪಷ್ಟವಾದಂಥ ಮಾಹಿತಿಯನ್ನು ವರದಿಯನ್ನು ಕೊಡ್ತಾರಲ್ಲ ಹಾಗಾಗಿ ಕಳೆದ ವಿಚಾರಣೆ ದಿನಾಂಕದಲ್ಲಿ ಮಾನ್ಯ ನ್ಯಾಯಾಲಯ ಛೀಮಾರಿಯನ್ನು ಹಾಕಿ ಒಂದು ಸ್ಪಷ್ಟವಾದ ರೀತಿಯಲ್ಲಿ ಒಂದು ಸಮಗ್ರ ವರದಿ ಅಂದರೆ ಏನು ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ ಅವತ್ತಿಂದ ಇವತ್ತಿನವ್ರಿಗೂ ಯಾವ್ಯಾವ ಆರೋಪಗಳ ವಿರುದ್ಧ ಯಾವ್ಯಾವ ರೀತಿಯ ತನಿಖೆ ನಡೆಸಲಾಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟ ವರದಿ ಕೊಡೋಕೆ ಕೇಳಿದ್ದಾರೆ ಯಾಕೆ ಅಂತೇಳಿದ್ರೆ ಇದು ಈಗಾಗಲೇ ನಾಲ್ಕು ಒಂದರಿಂದ ನಾಲ್ಕನೇ ಆರೋಪಗಳ ವಿರುದ್ಧ ಒಂದು ಬಿ ಅಂತಿಮ ವರದಿ ಸು ಸುಳ್ಳು ವರದಿ ಸಲ್ಲಿಸಿದ್ದಾರೆ ಆದರೆ ಮುಂದುವರೆ ತನಿಖೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಆದರೆ ಇವತ್ತಿನಗೂ ಮಾನ್ಯ ನ್ಯಾಯಾಲಯಕ್ಕೆ ಏನಾರು ಮಾಹಿತಿ ಕೊಡಿದ್ರೆ ಅದೆಲ್ಲೂ ಕೂಡ ಒಂದರಿಂದ ನಾಲ್ಕನೇ ಆರೋಪಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ತನಿಖೆ ಮಾಡಿಸೋ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿಯನ್ನು ಕೊಟ್ಟಿಲ್ಲ ಹಾಗಾಗಿ ನಾನು ಮಾನ್ಯ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಂಡಿರೋದ್ರಿಂದ ಮಾನ್ಯ ನ್ಯಾಯಾಲಯ ಒಂದು ಸೂಕ್ತ ಆದೇಶವನ್ನು ಮಾಡಿದೆ ಆ ಪ್ರಕಾರ ಮುಂದಿನ ವಿಚಾರಣೆ ದಿನಾಂಕದಲ್ಲಿ ಒಂದರಿಂದ ನಾಲ್ಕನೇ ಆರೋಪಿಗೆ ಸಂಬಂಧ ಸೇರದಂತೆ ಸೊ ಎಲ್ಲ ಆರೋಪಿಯವರನ್ನ ಏನನ್ನು ತನಿಖೆ ಮಾಡೋರ ಬಗ್ಗೆ ತನಿಖಾಧಿಕಾರಿ ಒಂದು ವರದಿಯನ್ನು ಕೊಟ್ಟ ನಂತರ ಸೊ ಮಾನ್ಯ ನ್ಯಾಯಾಲಯ ಏನು ಇವಾಗ ಒಂದು ಅಂತಿಮ ವರದಿ ಸಲ್ಲಿಸಿದರೆ ಅದಕ್ಕೆ ಸಂಬಂಧಪಟ್ಟ ಒಂದು ಸೂಕ್ತ ಆದೇಶ ಮಾಡುತ್ತೆ ಅನ್ನೋದು ನಿರೀಕ್ಷೆ ಇದೆ ಅದೇ ಗೊಂದಲ ಮತ್ತು ಸುಳ್ಳಿನ ಕೊಟ್ಟತಕ್ಕಂಥ ವರದಿ ಅಂತ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ